ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to my channel Shylu vlogs. So ಇವತ್ತು ರಂಜು ರಿಸೆಪ್ಷನ್, ಅಂದರೆ ಮದುವೆ ಬಂದೇ ಬಿಡ್ತು, ಮದುವೆಯ ವ್ಲಾಗ್. ಸೊ ಇವತ್ತು ರಿಸೆಪ್ಷನ್, ನೈಟ್ ರಿಸೆಪ್ಷನ್. ಇವಾಗ ಎಲ್ಲರೂ ಚೌಟ್ರಿಗೆ ಹೋಗ್ತಾ ಇದ್ವಿ ಆ್ಯಂಡ್ ನಾಳೆ ಮದುವೆ ಇರೋದು. ನಾನು ಮನೆಯಲ್ಲೆಲ್ಲ ರೆಡಿಯಾಗಿ ಎಲ್ಲ ಪ್ಯಾಕ್ ಮಾಡಿಕೊಂಡು, ಯಾವ್ದ್ಯಾವ್ದು ಡ್ರೆಸ್ ನಾಳೆ ವೇರ್ ಮಾಡೋದು, ಇವಾಗ ಯಾವ್ದು ವೇರ್ ಮಾಡೋದು, ಕಂಪ್ಲೀಟಾಗಿ ಎಲ್ಲ ರೆಡಿ ಮಾಡೋ ಅಷ್ಟರಲ್ಲಿ ಸಾಕು ಸಾಕು ಹೋಗೋಯ್ತು. ವೀಡಿಯೋನೂ ಮಾಡಿಲ್ಲ, ಯಾವುದೇ ರೀತಿ ಮೇಕಪ್ ವೀಡಿಯೋನೂ ಮಾಡಲಿಲ್ಲ. ಡೈರೆಕ್ಟ್ ಚೌಟ್ರಿಗೆ ಬರ್ತಾನೆ ನಾನು ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಯಾಕಂದರೆ ಮಮ್ಮಿ ಡ್ಯಾಡಿ ಎಲ್ಲರೂ ಬ್ಯುಸಿ ಅಲ್ಲೇ ರಂಜು ಅವ್ರ ಮನೇಲೇ. ಇಲ್ಲಿ ನಾವು ಕೂಡ ಹಳದಿ ಎಲ್ಲ ಮುಗಿಸ್ಕೊಂಡು ಬಂದು ಇಲ್ಲೆಲ್ಲ ಪ್ಯಾಕಿಂಗ್ ಮಾಡಿ, ನಂದು ಬ್ಲೌಸ್ ಕೂಡ ರೆಡಿಯಾಗಿರಲಿಲ್ಲ. ಅವ್ರು ಕೊಟ್ಟಿದ್ದೆ 5 ಓ ಕ್ಲಾಕ್ ಆಯಿತು. ಆಮೇಲೆ ನಾನು ರೆಡಿಯಾಗಿ ನನ್ನ ಔಟ್ಫಿಟ್ಟು, ನನಗೆ ಹೇರ್ ಸ್ಟೈಲು, ಮೇಕಪ್ಪು ಸಿಕ್ಕಾಪಟ್ಟೆ ಟೈಮ್ ಆಗೋಯಿತು. ಸೊ ಅವರೆಲ್ಲರೂ ಈಗ ರೀಚ್ ಆಗಿದ್ದರು ಮಮ್ಮಿಯವರು. ನಾವೊಂದು 15 ಮಿನಿಟ್ಸ್ ಲೇಟಾಗಿ ಬಂದ್ವಿ. <clears throat> So ಇವಾಗ ಹುಡುಗಿ ಎಲ್ಲ ರೆಡಿ ಆಗೋಕ್ಕೆ ಹೋಗಿದ್ದಾಳೆ ಒಳಗಡೆ. ಅಷ್ಟರಲ್ಲಿ ನಾವು ಕೂಡ ವೀಡಿಯೋ ಮಾಡ್ಕೊಬೇಡ, ರೂಮ್ಗೆ ಹೋಗಿ ಮೊದಲು ಲಗೇಜ್ ಎಲ್ಲ ಇಟ್ಟು ಆಮೇಲೆ ಮುಂದಿನ ಕೆಲಸ. ನನ್ನ ಔಟ್ಫಿಟ್, ನನ್ನ ಮೇಕಪ್, ನನ್ನ ಹೇರ್ ಸ್ಟೈಲ್ ಎಲ್ಲ ಹೇಗಿದೆ ಅಂತ ಹೇಳಿ. ಆಲ್ರೆಡಿ ರೀಲ್ಸಲ್ಲೆಲ್ಲ ನೋಡಿರ್ತೀರ. ಇದೇ ಔಟ್ಫಿಟ್. ನಾನು ಏನು 1 ಮಿನಿಟ್ ಸ್ಯಾರಿನ ತೊಗೊಂಡಿದ್ದೀನಿ ಅಂತ ಹೇಳಿದೆ ಅಲ್ವಾ ರಂಜು ಮದುವೆಗೆ. ಇದೇನೇ ನೈಟ್ ವೇರ್ ಮಾಡಿರೋದ್ರಿಂದ ತುಂಬಾ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇತ್ತು ಸ್ಯಾರಿ. ಪರ್ಸ್ನಲಿ ಲೈಟಿಂಗ್ಸ್ ಎಲ್ಲ ಇತ್ತು ಆ್ಯಂಡ್ ಬ್ಲೌಸ್ ಈ ಥರ ಇದೆ, ಅದು ತುಂಬಾ ಚೆನ್ನಾಗಿದೆ. ಆ್ಯಂಡ್ ನಾನು ಇದಕ್ಕೆ ಮ್ಯಾಚಿಂಗ್ ಆಗಿ ಈ ಥರ ಜ್ಯುವೆಲ್ರಿನ ಸೆಲೆಕ್ಟ್ ಮಾಡಿದ್ದೆ. Bangle, choker type and earrings ಮತ್ತು ಮಾಂಟಿಕ ಇಷ್ಟು ಬಂದಿತ್ತು ಇದಕ್ಕೆ. ಸಖತ್ತಾಗಿದೆ ಅಲ್ವಾ? ನಾನು ಹಾಗೆ ಸ್ಲೋ ಮೋಷನಲ್ಲಿ ವೀಡಿಯೋ ಮಾಡ್ಕೋತಾ ಇದ್ದೆ, because ಇನ್ನೂ ರೂಮ್ ಕೀ ಸಿಕ್ಕಿರಲಿಲ್ಲ. <clears throat> ಹಾಗಾಗಿ ಒಂದು ವೀಡಿಯೋನು ಮಾಡ್ಕೋಬೇಡ ಗ್ಯಾಪಲ್ಲಿ, ಇಲ್ಲ ಅಂದರೆ ಆಮೇಲೆ ಸಿಗುತ್ತಾ ಇಲ್ವಾ ಟೈಮು ಅನ್ನೋ ಒಂದು ಕನ್ಫ್ಯೂಷನಲ್ಲಿ ನಾನು ಹಾಗೆ ವಾಕ್ ಮಾಡ್ತಾ ಒಂದು ವೀಡಿಯೋ ಮಾಡಿದ್ದೀನಿ. ಯಾಕಂದರೆ ನನ್ನ ಔಟ್ಫಿಟ್ ಸ್ವಲ್ಪ ನೀಟಾಗಿ ಕಾಣಲಿ ಅಂತ ಅಂದ್ಬಿಟ್ಟು. ಸೊ ನನ್ನ ಮೇಕಪ್ ಇದೇನೇ, ನನ್ನ ನಾರ್ಮಲ್ ಕ್ಯಾಮ್ರಾದಲ್ಲೇ ಮಾಡಿದೆ. ರಿಸೆಪ್ಷನ್ ಆಗಿರೋದ್ರಿಂದ ಸ್ವಲ್ಪ ಹೈಲೈಟ್ ಜಾಸ್ತಿ ಇರಲಿ ಅಂದ್ಬಿಟ್ಟು ಸ್ವಲ್ಪ ಹೈಲೈಟರ್, ಬ್ಲಷ್ ಎಲ್ಲ ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ. ಲಿಪ್ಸ್ಟಿಕ್ಸ್ ಎಲ್ಲನೂ ಚೆನ್ನಾಗಿ ಕಾಣಿಸ್ತಾ ಇತ್ತು ತುಂಬಾ. ಎಲ್ಲ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಅಂತಾಯಿದ್ರು. ಸೊ ನಾನೇ ರೆಡಿ ಆಗಿರೋದು, ಕಂಪ್ಲೀಟ್ ರೆಡಿ ನಾನೇ ಆಗಿರೋದು. ಯಾರದೇ ಹೆಲ್ಪ್ ತೊಗೊಂಡಿಲ್ಲ ಹೇರ್ ಸ್ಟೈಲ್ಗೆ ಆದ್ರೂ.
ಸೊ ಓಕೆ, ನಾವಂತೂ ಮನೆಯಿಂದನೇ ರೆಡಿ ಆಗ್ಬಿಟ್ಟು ಬಂದ್ವಿ. ಇಲ್ಲಿ ಎಲ್ಲರೂ ರೆಡಿ ಆಗ್ತಿದ್ದಾರೆ. ನಾವು ಹಂಗೆ ಓಡಾಡ್ತಾ ಇದ್ದೀವಿ. ಕೆಳಗಡೆ ಹೋಗೋಣ, ರಿಲೇಟಿವ್ಸ್ ಎಲ್ಲ ಬಂದಿರ್ತಾರೆ ಅಲ್ವಾ, ಮಾತಾಡ್ಸೋಣ ಅಂತ ಅಂದ್ಬಿಟ್ಟು. ರಂಜು ಕೂಡ ರೆಡಿ ಆಗ್ತಾ ಇದ್ಲು. ಇನ್ನೇನು ಶಾಸ್ತ್ರ ಕೂರಿಸ್ತಾರೆ, ಅವಾಗ ತೋರಿಸ್ತೀನಿ. ಸೊ ನನ್ನ ಔಟ್ಫಿಟ್ ಹೆಂಗಿದೆ ಅಂತ ಸುನೀಲ್ ಇವಾಗ ತೋರಿಸ್ತಾರೆ.
ನೋಡಿ, ಶೈಲು ಔಟ್ಫಿಟ್ ಸೂಪರ್ ಆಗಿದೆ. ಒಂಥರ ಗಾರ್ಜಿಯಸ್ ಆಗಿ, ಒಂಥರ 1 ಮಿನಿಟ್ ಸ್ಯಾರಿ. ಎಷ್ಟು ಬಿಡ ಇದು? 3K ಅಲ್ಲ?
ಆ್ಯಂಡ್ ನಾವು ಲಗೇಜೆಲ್ಲ ಇಟ್ಬಿಟ್ಟು ಬೇಗ ಬೇಗ ಇಲ್ಲಿಗೆ ಬಂದರೆ ಇನ್ನು ಹುಡುಗ ಹುಡುಗಿನೇ ಬಂದಿರಲಿಲ್ಲ. ಅಂದರೆ ರೆಡಿಯೆಲ್ಲ ಆಗಬೇಕು ಅಲ್ವಾ. ಸೊ ರಂಜು ಅವರೆಲ್ಲ ಬಂದಿದ್ದು ಸ್ವಲ್ಪ ಲೇಟ್ ಆಯಿತು ಅಂತ ಅಂದ್ಬಿಟ್ಟು ಮೇಕಪ್ ಆರ್ಟಿಸ್ಟ್ ಎಲ್ಲರೂ ಬೇಗ ಬೇಗನೆ ಹರಿಬರಿಯಲ್ಲಿ ಎಲ್ಲ ರೆಡಿ ಮಾಡ್ತಾಯಿದ್ರು. ಸೊ ಡೆಕೋರೇಷನ್ ಎಲ್ಲ ತುಂಬಾ ಚೆನ್ನಾಗಿದೆ. ಆ್ಯಂಡ್ ತುಂಬ ಜನ ಗೆಸ್ ಕೂಡ ಮಾಡಿದ್ರು ಇದು ಯಾವ ಕನ್ವೆನ್ಷನ್ ಹಾಲ್ ಅಂತ. ನೋಡೋಣ, ನಮ್ಮ ಮೈಸೂರಿಯನ್ ಅವ್ರು ಈ ಕನ್ವೆನ್ಷನೆಲ್ಲ ನೋಡಿದರೆ ಕಮೆಂಟ್ ಮಾಡಿ ಯಾವುದು ಇದು ಅಂತ ಅಂದ್ಬಿಟ್ಟು. ಸೊ ಎಲ್ಲರೂ ಇವಾಗ ಬರ್ತಾಯಿದ್ರು. ನೈಟನ್ನೇ ಹೆವಿ ಜನ, 1.5K ಅಷ್ಟು ಜನ ಸೇರಿದರು ಅಂತ ಹೇಳ್ಬೋದು, 1,500 ಹತ್ತತ್ರ. ಸೊ ಇವಾಗ ಬಂದು ಕೂತ್ಕೊಂಡು ನಾನು ಮಮ್ಮಿ ಇಬ್ಬರು ವೀಡಿಯೋ ಮಾಡ್ತಾಯಿದ್ವಿ. ವೀಡಿಯೋನ ಕೂಡ ತುಂಬ ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ಯಾಕಂದರೆ ನೆಂಟರು ಅದು ಇದು ಕೆಲಸ ಮಾತಾಡೋದು ಇದೇ ಇರುತ್ತೆ ಅಲ್ವಾ. ಸೊ ಈ ಗಡಿಬಿಡಿಯಲ್ಲಿ ಕಂಪ್ಲೀಟಾಗಿ ವಿಡಿಯೋನ ಅಲರ್ಟಾಗಿ ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಎಷ್ಟಾಗುತ್ತೋ ಅಷ್ಟು ಮಾತ್ರ ಮಾಡಿಕೊಂಡೆ. ಇನ್ನು ಹುಡುಗ ಹುಡುಗಿ ಎಂಟ್ರಿ ಆಗಿಲ್ಲ. ಆ್ಯಂಡ್ ರಂಜು ಅಕ್ಕ, ಸೊ ಲಕ್ಷ್ಮಿ ಕೂಡ ರೆಡಿ ಆಗಿದ್ಲು ಅಲ್ವಾ, ಹಾಗೆ ಒಂದು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಬಿಡೋಣ ಅಂದ್ಬಿಟ್ಟು ನಾವಿಬ್ಬರೇ ವಿಡಿಯೋ ಮಾಡಿಸ್ಕೊತಾ ಇದ್ದೀವಿ. ಆ್ಯಂಡ್ ಫುಲ್ ಚೇರ್ಸ್ ಎಲ್ಲ ಖಾಲಿ ಖಾಲಿ ಇದೆ. ಇವಾಗ ಬಂದು ಒಂದು 6:30 7 ಅಷ್ಟೇ ಆಗಿರೋದು. ಸೊ ಇನ್ನು ಜನ 11, 11:30 ಆದ್ರೂ ಜನ ಬರ್ತಾನೆ ಇದ್ರು ಬರ್ತಾನೆ ಇದ್ರು. ಅಂದರೆ ನೈಟ್ ರಿಸೆಪ್ಷನ್ ಎಲ್ಲ ಇತ್ತು ಅಲ್ವಾ. ಸೊ ಎಲ್ಲ ಬಂದು ಒಂಥರ ನಾವು ಮಲಗಿದ್ದೆ 11:30 12 ಆಯಿತು ಅಂತ ಹೇಳ್ಬೋದು. ಸೊ ಹೇಗಿದೆ ನನ್ನ ಔಟ್ಫಿಟ್ ಅಂತ ಕಾಮೆಂಟ್ ಮಾಡಿ, ನಿಮಗೆ ಇಷ್ಟ ಆಯಿತಾ ಇದು 1 ಮಿನಿಟ್ ಸ್ಯಾರಿ. ಆ್ಯಂಡ್ ಇದು ವೆಸ್ಟ್ ಬೆಲ್ಟ್ ಏನು ತೊಗೊಂಡಿದ್ದೀನಿ ಅಲ್ವಾ, ಇದು ನಾನು ಸಪ್ರೇಟ್ ನಾನೇ ಚೂಸ್ ಮಾಡಿದ್ದು. ಇದಕ್ಕೆ ಮ್ಯಾಚಿಂಗ್ ಆಗಿರಲಿ ಅಂತ ಅಂದ್ಬಿಟ್ಟು, ಸೊಂಟದ ಪಟ್ಟಿ ಇಲ್ಲ ಅಂತಂದರೆ ಡಿಫ್ರೆಂಟಾಗಿ ಕಾಣಿಸ್ತಾ ಇತ್ತು. ಸೊ ನಾನು ಇದಿರಲಿ ಅಂತ ಅಂದ್ಬಿಟ್ಟು ನಾನೇ ಸೆಲೆಕ್ಟ್ ಮಾಡಿ ತೊಗೊಂಡೆ ಇದಕ್ಕೆ. ಆ್ಯಂಡ್ ನನ್ನ ಜ್ಯುವೆಲ್ರಿ ಎಲ್ಲ ಕಂಪ್ಲೀಟಾಗಿ ಮ್ಯಾಚ್ ಆಗ್ತಾಯಿತ್ತು ಇಲ್ಲಿಗೆ, ಅದು ಖುಷಿ ಆಯಿತು ಏನೋ ಒಂಥರ. ಅದು ನಾನು ಫಾರ್ the first time ಈ ರೀತಿ ರೆಡಿ ಆಗಿರೋದು. ಮ್ಯಾರೇಜ್ ಅನ್ನೋದು ಸದ್ಯದಲ್ಲಿ ಯಾವುದೂ ಆಗಿರಲಿಲ್ಲ. ರಂಜು ಮದುವೆಗೇನೆ ಎಲ್ಲ ಒಂದೊಂದನ್ನು ಸೆಲೆಕ್ಟ್ ಮಾಡಿ ಮಾಡಿ ಮಾಡಿನೇ ತೊಗೊಂಡಿರೋದು. ಆ್ಯಂಡ್ ಇನ್ನೊಂದು ಏನು ಸ್ಪೆಷಲಪ್ಪ ಅಂತಂದರೆ ಸುನೀಲ್ ಕೂಡ ಇದ್ದಾರೆ, ಅದು ಇನ್ನೂ ಒಂಥರ ಸ್ಪೆಷಲ್ಲೇನೆ. ಸೊ ಈ ಸಲ ಆಲ್ಮೋಸ್ಟ್ ಆ್ಯನಿವರ್ಸರಿ, ಬರ್ಡೇ, ಒಂಥರ ಸೆಲೆಬ್ರೇಷನ್ಸ್ಗೆಲ್ಲ ಸುನೀಲ್ ಇದ್ದಾರೆ. ಅದೇನೋ ಒಂಥರ ಖುಷಿ. ಫಸ್ಟ್ ಟೈಮ್ ನಾವಿಬ್ಬರು ಒಂದು ಮದುವೆನ ಅಟೆಂಡ್ ಮಾಡಿದ್ದೀವಿ ಅಂತಂದರೆ ರಂಜು ಮದುವೆನೇ. ಇನ್ನು ರಿಸೆಪ್ಷನ್ಗೆ ಹುಡುಗ ಹುಡುಗಿ ಎಲ್ಲ ನಿಂತ್ಕೊಂಡ್ರು. ಇನ್ನು ಅವ್ರ ಫೋಟೋ ಶೂಟ್ಸು ಮತ್ತು ಎಲ್ಲರೂ ಬಂದವ್ರದ್ದೆಲ್ಲ ಫೋಟೋಸ್ ಎಲ್ಲ ತೆಗಿತಾಯಿದ್ರು. ಇನ್ನು ಟೈಮ್ ಕೂಡ ಆಯಿತು ಅಂತ ಅಂದ್ಬಿಟ್ಟು ನಾವೆಲ್ಲ ಊಟಕ್ಕೆ ಬಂದ್ವಿ. ಇಲ್ಲ ಮಾತುಕತೆನೇ ಮುಗಿತಾ ಇಲ್ಲ, ಮಾತಾಡ್ತಾಯಿದ್ರು ಸುನೀಲೆಲ್ಲ. ಆ್ಯಂಡ್ ಇಲ್ಲಿ ಬುಜ್ಜಿ ಕೂಡ ಪಕ್ಕದಲ್ಲಿ ಕೂತ್ಕೊಂಡು ತಲೆ ತಿಂತಿದ್ದಾನೆ ಅವ್ರ ಅಪ್ಪಂಗೆ. ನಮ್ಮ ಬುಜ್ಜಿ ಅಂತೂ ಹೆವಿ ತರಲೆ, ಎಷ್ಟು ತರಲೆ ಅಂತಂದರೆ ತಲೆ ಚಿಟ್ಟ ಅನ್ಸ್ಬಿಡ್ತಾನೆ, ಹೇಳಿದ ಮಾತೇ ಕೇಳಲ್ಲ ಸ್ವಲ್ಪನೂ. ಸೊ ನಾನು ಕರೆದು ಇಲ್ಲಿ ನೋಡಿ ವೀಡಿಯೋ ಅಂತ ಕೇಳ್ತಾ ಇದ್ದೆ. ಸುನೀಲ್ ವೀಡಿಯೋ ನೋಡಿದೆ ನನ್ನನ್ನು ನೋಡ್ತಾಯಿದ್ರು. ಅಲ್ಲಿ ಬುಜ್ಜಿ ನೋಡಿ ಅವ್ರ ಅಪ್ಪಂಗೆ ಹೆಂಗೆ ಅವಾಜ್ ಆಗ್ತಾ ಇದ್ದಾನೆ ಅಂತ ಅಂದ್ಬಿಟ್ಟು.
ಸೊ ಇವಾಗ ಊಟಕ್ಕೆ ಬಂದು ಕೂತಿದ್ದೀವಿ. ಆ್ಯಂಡ್ ನಾಳೆ ವ್ಲಾಗ್ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಧಾರೆ ದಿನ, ಮುಹೂರ್ತ ದಿನ ಹೆಂಗಿತ್ತು, ನನ್ನ ಸ್ಯಾರಿ ಆಗಿರ್ಬೋದು, ಜ್ಯುವೆಲ್ರಿ ಎಲ್ಲನೂ ವೆಯ್ಟ್ ಮಾಡ್ತಾರೆ. ನಾನು ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀನಿ. ಇಲ್ಲಿ ಅಪ್ಪ ಮಗ ಇಬ್ಬರು ತರಲೆ ಮಾಡಿಕೊಂಡು ನನ್ನ ವೀಡಿಯೋಗೆ ಅದು ಇದು ಅಂದ್ಕೊಂಡು ಮಾತಾಡ್ತಾಯಿದ್ರು. ಸೊ ಸಿಕ್ಕಾಪಟ್ಟೆ ಜನ ಸೇರಿದ್ರು ನೈಟೇನೆ ಅಂತ ಹೇಳ್ಬೋದು. ನಾಳೆ ಹೆಂಗೆ ಸೇರ್ತಾರೋ ಏನೋ ಗೊತ್ತಿಲ್ಲ, ಬಟ್ ಇವತ್ತಂತೂ ಹೆವಿ ಜನ. ಎಷ್ಟು ನಮ್ಮ ಡ್ಯಾಡಿ ಎಲ್ಲ ಸುಸ್ತಾಗ್ಬಿಟ್ಟಿದ್ದಾರೆ ಅವರು. ಕೆಲಸ ಅದು ಇದು ಸಾಮಾನು ತಂದು ಹಾಕ್ಸೋದು, ಅಡುಗೆ ಕೆಲಸ ನೋಡ್ಕೊಳ್ಳೋದು, ಫುಲ್ಲು ಹೆವಿ ಬ್ಯುಸಿ ಅವರೆಲ್ಲರೂ. ಸೊ ಇವಾಗ ನನ್ನ ಕೈಗೆ ಸಿಕ್ಕಿರೋದು, ಒಟ್ಟಿಗೆ ಊಟ ಮಾಡ್ಕೊಂಡು ಬಿಡೋಣ ಅಂತ ಅಂದ್ಬಿಟ್ಟು ಎಲ್ಲರೂ ಕೂತಿದ್ದೀವಿ. ಆ್ಯಂಡ್ ಎಷ್ಟು ವೆಯ್ಟ್ ಮಾಡಿದ್ದೀವಿ ಅಂತಂದರೆ, ಒನ್ ಟೈಮ್ ಇವ್ರು ಖಾಲಿ ಆಗಲಿ ಅಂತ 1.5 ಅವರ್ ವೆಯ್ಟ್ ಮಾಡಿದ್ದೀವಿ. ಸಿಕ್ಕಾಪಟ್ಟೆ ಜನ ತುಂಬ್ಕೊಂಡ್ಬಿಟ್ಟಿದ್ರು. ಊಟದ ಹಾಲಲ್ಲಿ ಕೂಡ ಕಾಲಿಡೋಕೆ ಜಾಗ ಇರಲಿಲ್ಲ. ಎಲ್ಲ ವೆಯ್ಟ್ ಮಾಡಿ ಆಮೇಲೆ ಬರಬೇಕು ಅನ್ನೋಷ್ಟು ಜನಗಳು. ಯಾಕಂತಂದರೆ ರಂಜೋರ್ ಮಾವ ಪೊಲೀಸ್ ಆಗಿದ್ದರು, ಇವಾಗ ರಿಟೈರ್ಡ್ ಆಗಿದೆ. ಸೊ ಹಾಗಾಗಿ ಸಿಕ್ಕಾಪಟ್ಟೆ ಜನ. ಆ್ಯಂಡ್ ನನ್ನ ಫೋನಲ್ಲಿ ಹೆಂಗೆ ಅಂದರೆ, ಬ್ರೈಟ್ನೆಸ್ ಜಾಸ್ತಿ ಕೊಟ್ಕೊಂಡು ವೀಡಿಯೋ ಮಾಡಿದ್ವಿ ಅಂತಂದರೆ 1 ಅವರ್ಗೆಲ್ಲ ಬ್ಯಾಟ್ರಿ ಲೋ ಆಗಿಬಿಡುತ್ತೆ. ನಾನಿವಾಗ ಫಸ್ಟು ಹೋಗಿ ಊಟ ಎಲ್ಲ ಮುಗಿಸ್ಕೊಂಡು ಹೋಗಿ ಚಾರ್ಜ್ ಹಾಕಬೇಕು. ಆಮೇಲೆ ಬಳೆ ಶಾಸ್ತ್ರ ಎಲ್ಲ ಇರುತ್ತೆ. ಫಸ್ಟು ಚಾರ್ಜ್ ಆಗಲಿ, ಬಳೆ ಶಾಸ್ತ್ರಕ್ಕೆಲ್ಲ ನೋಡೋಣ, ವೀಡಿಯೋ ಮಾಡೋಣ, ಇಲ್ಲ ಅಂದರೆ ಮಾಡೋದಿಲ್ಲ, ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಿಬಿಡ್ತೀನಿ. ಸೊ ಚಾರ್ಜು ವೆರಿ ಇಂಪಾರ್ಟೆಂಟ್ ಅಲ್ವ, ಇನ್ನು ನಾಳೆಗೆ ಸ್ಪೆಷಲ್ ವ್ಲಾಗ್ನ ಮಾಡಬೇಕು. ಸೊ ಹಾಗಾಗಿ ಇನ್ನು ಊಟ ಕೂಡ ಬಡಿಸ್ತಾಯಿದ್ರು ಇವಾಗ. ಬಾಳೆ ಎಲೆ ಊಟ ಏನೋ ಒಂಥರ ಮದುವೆ ಊಟನೇ ಬೇರೆ ಬೇರೆ ಚೆನ್ನಾಗಿ ವೆರೈಟಿ ಇರುತ್ತೆ. ಆ್ಯಂಡ್ ಈ ಮದುವೆ ಊಟ ಎಷ್ಟು ವೆರೈಟಿ ಇರುತ್ತೋ ಅಷ್ಟೇ ಕಷ್ಟನೂ ಇರುತ್ತೆ ಹಿಂದೆ ಅಂತ ಹೇಳ್ಬೋದು. ಮದುವೆ ಹುಡುಗಿಗೆ ಅಪ್ಪ ಅಮ್ಮ ಎಷ್ಟು ಸಫರ್ ಮಾಡಿರ್ತಾರೆ, ಮಗಳು ಮದುವೆನ ಹಂಗೆ ಮಾಡಬೇಕು ಹಿಂಗೆ ಮಾಡಬೇಕು ಅಂತ. ಸೊ ಆ ಶ್ರಮ ಕೂಡ ಇರುತ್ತೆ. ನಾವು ಒಂದು ನಿಮಿಷದಲ್ಲಿ ಹೇಳ್ಬೋದು ಚೆನ್ನಾಗಿಲ್ಲ ಚೆನ್ನಾಗಿದೆ ಅಂತ, ಬಟ್ ಅವರ ಕಷ್ಟ ಎಫರ್ಟ್ಸ್ ಎಲ್ಲ ಎಷ್ಟೊಂದಿರುತ್ತೆ ಅಲ್ವಾ. ಫೈನಲಿ ವೆರೈಟಿ ವೆರೈಟಿ ಫುಡ್ನ ಇಲ್ಲಿ ಬಡಿಸ್ತಾ ಇದ್ರು. ನಾವಂತೂ ಸಿಕ್ಕಾಪಟ್ಟೆ ಖುಷಿಯಿಂದನೇ ಊಟ ಮಾಡಿದ್ವಿ, ಯಾಕಂದರೆ ಎಲ್ಲರೂ ಒಟ್ಟಿಗೆ ಕೂತಿದ್ವಿ ಅಲ್ವಾ. ಸೊ ಹಾಗಾಗಿ ಎಲ್ಲರೂ ಕೂತಿ ಊಟ ಮಾಡಿ ಬುಜ್ಜಿಗೂ ತಿನ್ಸೋ ಅಷ್ಟ್ರಲ್ಲಿ ಸಾಕು ಸಾಕಾಗೋಯ್ತು. ಚಂಪಾಕಲಿ ಬೇಕು ಅನ್ನೋದು, ಐಸ್ ಕ್ರೀಮ್ ಒಳಗಡೆ ಸಾಲ್ಟ್ ಹಾಕೊಂಡು ತಿನ್ನೋದು, ಬಜ್ಜಿ ತಿಂತೀನಿ ಅಂದ್ಬಿಟ್ಟು ಮೆಣಸಿನ್ಕಾಯಿ ತಿಂದ್ಬಿಟ್ಟು ಖಾರ ಆಯಿತು ಅಂತ ಅನ್ನೋದು, ಸಿಕ್ಕಾಪಟ್ಟೆ ಹೊಟ್ಟೆ ಉರಿಸ್ತಾ ಇದ್ದ ಅವನು. ಸೊ ಚಂಪಾಕಲಿ ಎಲ್ಲ ಇಲ್ಲೇ ಮಾಡಿಸಿದ್ದು, ತುಂಬಾ ಚೆನ್ನಾಗಿ ಬಂದಿತ್ತು. ಏನೋ ಒಂಥರ ಯಮ್ಮಿ ಯಮ್ಮಿ ಫುಡ್ ಚೆನ್ನಾಗಿತ್ತು. ಸೊ ಊಟ ಮಾಡ್ಕೊಳ್ತಾ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೋಪ್ ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದು ಮರಿಬೇಡಿ. ಸೊ ನಾನು ಮದುವೆಯಿಂದ ಬಂದು ಈ ವಿಡಿಯೋ ಎಡಿಟ್ ಮಾಡ್ತಾ ಇರೋದಲ್ವ, ಅಜ್ಜಿ ತಾತ ಎಲ್ಲರೂ ಬಂದಿದ್ದಾರೆ ಮನೆಗೆ. ಸೊ ಹಾಗಾಗಿ ಲೈಟಾಗಿ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ ನಾನು. ಸೊ ವೆಯ್ಟ್ ಮಾಡ್ತಾಯಿರಿ, ನೆಕ್ಸ್ಟ್ ಅಪ್ಕಮಿಂಗ್ ವ್ಲಾಗ್ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ರಂಜು ಮದುವೆಯ ವ್ಲಾಗ್ ಆಗಿರುತ್ತೆ ಅದು. ನೀವೆಲ್ಲರೂ ವೆಯ್ಟ್ ಮಾಡ್ತೀರಾ ಅಂತ ನನಗೆ ಗೊತ್ತು.
ಆ್ಯಂಡ್ ನನ್ನ ಔಟ್ಫಿಟ್ ಬಗ್ಗೆ ಎಲ್ಲ ಡೀಟೇಲ್ಸ್ ಬೇಕು ಅಂತಂದರೆ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ನಾನು ಸಪ್ರೇಟಾಗಿ ವೀಡಿಯೋ ಮಾಡ್ತೀನಿ. Thank you, bye bye.